Hello friends, welcome back to my YouTube channel. ಇವಾಗ ನಮ್ಮ ಚಾನಲಲ್ಲಿ ತುಂಬ ಸುಲಭವಾಗಿ ಜಾಮೂನ್ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಈ ಥರ ಜಾಮೂನ್ ಮಾಡಿದ್ರೆ ಮನೆಯವರೆಲ್ಲ ಇಷ್ಟಪಟ್ಟು ತಿಂತಾರೆ ಮತ್ತು ಕಮ್ಮಿ ಸಮಯದಲ್ಲೂ ಗುಲಾಬ್ ಜಾಮೂನ್ ಮಾಡ್ಕೋಬೋದು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ.
ಮೊದಲಿಗೆ ಪಾಕ ಮಾಡ್ಕೊಳ್ಳೋಣ. ಇವಾಗ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆಗೆ ಮೂರು ಗ್ಲಾಸ್ ನೀರು ಹಾಕಿ ಅದ್ರ ಜೊತೆಗೆ ಎರಡು ಕಪ್ ಸಕ್ಕರೆ ಸೇರಿಸ್ಕೊಂಡು, ಮೂರು ಗ್ಲಾಸ್ ನೀರಿದೆಯಲ್ಲ ಅದು ಎರಡು ಗ್ಲಾಸ್ ಆಗಬೇಕು, ಆ ಥರ ಕುದಿಸ್ಕೋಬೇಕು. ನೋಡಿ, ಈ ಥರ ಕುದಿಬೇಕು, ನೀಟಾಗಿ ಕುದಿಯೋಕ್ಕೆ ಬಿಡಿ. ಈ ಥರ ಪಾಕ ನೀಟಾಗಿ ಚೆನ್ನಾಗಿ ಕುದ್ರೆ ಮಾತ್ರ ಪಾಕ ಚೆನ್ನಾಗೋದು, ಇಲ್ಲಾಂದರೆ ನೀರು ನೀರಾಗುತ್ತೆ, ತಿನ್ಬೇಕಾದ್ರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನೀಟಾಗಿ ಕುದಿಸ್ಕೊಳ್ಳಿ. ಇವಾಗ ಈ ಕಡೆ ಒಂದೆರಡು ಏಲಕ್ಕಿನ ಪುಡಿ ಮಾಡಿ ಹಾಕಿ ಫ್ಲೇವರ್ಗೋಸ್ಕರ. ಪಾಕ ಮಾಡುವಾಗ ಏಲಕ್ಕಿ ಹಾಕಿದ್ರೆ ಪಾಕ ಚೆನ್ನಾಗಿರುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಂತರ ಈ ಕಡೆ ಒಂದು ಪಾತ್ರೆಗೆ ಎರಡು pack gulab jamun powder pack ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪ ನೀರು ತಕ್ಕಲಿಸ್ಕೊಂಡು ಒಂದೆರಡು ನಿಮಿಷ ಸಾಫ್ಟಾಗಿ ಮಿತ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಸಾಫ್ಟಾಗಿ ಮಿತ್ಕೋಬೇಕು. ಆ ಥರ ಸಾಫ್ಟಾಗಿ ಮಿತ್ಕೊಳ್ಳೋದ್ರಿಂದಲೇ ಮಾತ್ರ ಜಾಮೂನ್ ಹೊಡೆಯಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ಈ ಥರ ನೀಟಾಗಿ ನೀವು ಮಿತ್ಕೋಬೇಕು. ಫಸ್ಟ್ ಮೆಥಡೇ ಮಿತ್ಕೊಳ್ಳೋದ್ರಲ್ಲಿರೋದು. ನಾವು ನೀಟಾಗಿ ಮಿತ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಜಾಮೂನು. ಈ ಥರ ಮಿತ್ಕೊಳ್ಳಿ ಆಯಿತಾ. ಹಾಗೆ ಮಧ್ಯೆ ಮಧ್ಯದಲ್ಲಿ ಆಯಿಲ್ ಹಾಕಿ ಚೆನ್ನಾಗಿ ನೀಟಾಗಿ ನಾದ್ಕೋಬೇಕು. ನೋಡಿ, ಈ ಥರ ನೀಟಾಗಿ ನಾದ್ಕೊಂಡ್ರೆ ಎಲ್ಲೂ ಒಡೆಯಲ್ಲ, ಉಂಡೆ ಮಾಡಿಕೊಂಡ್ರೆ ನೀಟಾಗಿರುತ್ತೆ, ಜಾಮೂನ್ ಹೊಡ್ಕೊಳ್ಳಲ್ಲ. ಅದಕ್ಕೋಸ್ಕರ ಸಾಫ್ಟಾಗಿ ಮಿತ್ಕೋಬೇಕು. ನೋಡಿ, ಈ ಥರ ಮಿತ್ಕೋಬೇಕು. ಈ ಥರ ಮಿದ್ದಿದ ಮೇಲೆ ಒಂದು ಐದು ನಿಮಿಷ ಹಾಗೆ ನೆನೆಯಕ್ಕೆ ಬಿಡಬೇಕು. ಇವಾಗ ಒಂದು ಐದು ನಿಮಿಷ ಆಗಿದೆ. ಹಾಗೆ ಟಿಶ್ಯೂನ ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ನೆಂದಿದೆ ಮತ್ತು ಸಾಫ್ಟಾಗಿದೆ. ನೋಡಿ ನೋಡಿ ಈ ಥರ ನೀಟಾಗಿ ಸಾಫ್ಟಾಗಿ ಬರಬೇಕು. ನಂತರ ಒಂದು ಕಪ್ಗೆ ಆಯಿಲ್ ಹಾಕಿ ಸ್ವಲ್ಪ ಸ್ವಲ್ಪ ಕೈಗೆ ಸವರ್ಕೊಂಡು ಈ ಥರ ಹಿಟ್ಟು ತಗೊಂಡು ಒಂದೊಂದು ಉಂಡೆ ಮಾಡ್ಕೊಳ್ಳಿ. ಜಾಸ್ತಿ ದೊಡ್ಡದಾಗಿ ಉಂಡೆ ಮಾಡ್ಕೋಬೇಡಿ, ಒಂದು ಮೀಡಿಯಮ್ ಸೈಜಲ್ಲಿ, ಅಂದರೆ ಒಂದು ಗೋಲಿ ಥರ ಸ ಒಂದು ಗೋಲಿ ಥರ ಆಯಿಲ್ ಹಾಕ್ಕೊಂಡು ನೀಟಾಗಿ ಉಂಡೆ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲ ಉಂಡೆಗಳನ್ನು ಸಾಫ್ಟಾಗಿ ರೌಂಡ್ ಶೇಪಲ್ಲಿ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ನೀಟಾಗಿ ಸಾಫ್ಟಾಗಿ ರೌಂಡ್ ಶೇಪಲ್ಲಿ ಮಾಡಿಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಮಾಡಿಕೊಂಡ್ರೆ. ಇವಾಗ ಸ್ಟವ್ ಆನ್ ಮಾಡಿ ಒಂದು ಕಡಾಯಿಗೆ ಒಂದು ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ಆಯಿಲ್ ಹಾಕಿ ಬಿಸಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಈ ಥರ ರೌಂಡ್ ಶೇಪ್ ಉಂಡೆ ಮಾಡಿ ಇಟ್ಟಿದ್ದೀನಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಬ್ರೌನ್ ಕಲರ್ ಬರಬೇಕು, ಆ ಥರ ಎಣ್ಣೆಲಿ ಚೆನ್ನಾಗಿ ಕರಿಬೇಕು. ನಾನು ನಾವು ನೀಟಾಗಿ ಎಣ್ಣೆಲಿ ಚೆನ್ನಾಗಿ ಕರಿದ್ರೆ ಮಾತ್ರ ಗುಲಾಬ್ ಜಾಮೂನ್ ಚೆನ್ನಾಗಿರೋದು, ಇಲ್ಲಾಂದರೆ ಮಧ್ಯದಲ್ಲೇ ಹಸಿ ಹಸಿ ಇರುತ್ತೆ. ಅದಕ್ಕೆ ನೀಟಾಗಿ ಕರಿಬೇಕು. ನೋಡಿ, ಇವಾಗ ನೀಟಾಗಿ ಈ ಥರ ಫ್ರೈ ಮಾಡಿದ್ದೀನಲ್ಲ, ಅಷ್ಟು ಮಾಡಿದ್ರೆ ಸಾಕು.
ನಾವು ಈ ಥರ ಗುಲಾಬ್ ಜಾಮೂನು ಈಸಿಯಾಗಿ ಮನೇಲೇ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟಿಯಾಗೂ ಇರುತ್ತೆ. ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ಮನೆಯಲ್ಲಿ ಯಾವ್ದಾದ್ರು ಫಂಕ್ಷನ್ಸ್ ಇದ್ದರೆ, ಅಂದರೆ ಬರ್ತಡೇ ಪಾರ್ಟಿ ಇಲ್ಲಾಂದರೆ ಆ್ಯನಿವರ್ಸರಿ ಯಾವುದಾದ್ರೂ ಅಷ್ಟೇ ಸಿಹಿ ಮಾಡುವಂಥ ಫಂಕ್ಷನ್ಸ್ ಇದ್ದರೆ ತುಂಬ ಚೆನ್ನಾಗಿ ಈಸಿಯಾಗಿ ನಾವು ಮಾಡ್ಕೋಬೋದು. ಡಿಫ್ರೆಂಟಾಗೂ ಇರುತ್ತೆ ಜಾಮೂನೆಲ್ಲ ಮಾಡಿಕೊಂಡ್ರೆ. ಹಾಗೆ ಸ್ನ್ಯಾಕ್ಸಿಗೂ ಸಹ ಮಕ್ಕಳಿಗೆಲ್ಲ ಮನೇಲಿ ಮಾಡಿಕೊಟ್ಟು ಕಳಿಸ್ಬೋದು ಸ್ಕೂಲ್ಗೆ, ತುಂಬ ಚೆನ್ನಾಗಿ ತಿಂದ್ಕೊಂಡು ಬಂದಿರ್ತಾರೆ. ನೋಡಿ, ಇವಾಗ ಉಂಡೆಗಳೆಲ್ಲ ರೆಡಿಯಾಗಿದೆ. ಇದನ್ನು ಒಂದು ಐದು ನಿಮಿಷ ತಣ್ಣಗಾಕ್ಬಿಡಬೇಕು. ನಂತರ ತಣ್ಣಗಾದ್ಮೇಲೆ ಉಂಡೆಗಳನ್ನೆಲ್ಲ ಪಾಕಕ್ಕೆ ಸೇರಿಸ್ಕೋಬೇಕು. ಪಾಕದಲ್ಲಿ ಉಂಡೆಗಳೆಲ್ಲ ಮುಳುಗಬೇಕು, ಆ ಥರ ಸೇರಿಸ್ಕೊಂಡು ಇದನ್ನು ಒಂದು ಹಾಫ್ ಆನ್ ಅವರು ಬಿಟ್ಟು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಜಾಮೂನು. ಮತ್ತು ಸಾಫ್ಟಾಗೂ ಬಂದಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆವಾಗ ತಿನ್ಬೋದು ನೀಟಾಗಿ. ನೋಡಿ, ಈ ಥರ ಬೌಲ್ಗೆ ಸರ್ವ್ ಮಾಡಿ ತಿನ್ಬೋದು. ಹಾಗೆ ನಿಮಗೆ ಈ ಗುಲಾಬ್ ಜಾಮೂನ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚು ವೀಡಿಯೋ ಮಾಡೋದಕ್ಕೆ ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸದಾಗಿ ವೀಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಹಾಕೋ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you all.